Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ಹೊಸದೇವ್ರು ವ್ಲಾಗ್ ಆಗಿರುತ್ತೆ. ಹೊಸದೇವ್ರು ಅಂದ್ರೆ ಏನಪ್ಪಾ ಅಂದ್ರೆ ಕೆಲವೊಂದ್ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಅಂದ್ರೆ ಗೌಡ್ರು ಅಂತಾರಲ್ವಾ, ಒಕ್ಕಲಿಗ ಅಕ್ಕಿ ಅಷ್ಟು ಅವ್ರು ಮಾತ್ರ ಮಾಡುವಂತ ಪೂಜೆ ಇದು. ವರ್ಷಕ್ಕೆ ಒಂದ್ಸರಿ ಮಾಡುವಂಥದ್ದು. ಸೊ ಕೆಲವೊಂದ್ ಕಡೆ ಎಲ್ಲ ಏನಪ್ಪಾ ಅಂತಂದ್ರೆ ಒಂದೇ ದಿವಸ ಮಾಡ್ತಾರೆ, ಭಾನುವಾರ ಒಂದೇ ದಿವಸ. ಸೊ ನಮ್ ಗುಂಪಲ್ಲಿ ನಾವು ಮೂರು ದಿವಸನೂ ಹಬ್ಬ ಮಾಡ್ತೀವಿ, ಶುಕ್ರವಾರ, ಶನಿವಾರ ಮತ್ತೆ ಭಾನುವಾರ. ಶುಕ್ರವಾರ ಶನಿವಾರ ಏನೂ ಗ್ರ್ಯಾಂಡ್ ಇರಲ್ಲ, ಭಾನುವಾರ ಮಾತ್ರನೂ ತುಂಬಾ ಗ್ರ್ಯಾಂಡ್ ಇರುತ್ತೆ. ಇವಾಗ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಶುಕ್ರವಾರದ ವ್ಲಾಗ್ ಇದು. ಸೊ ಇದು ಶುಕ್ರವಾರ ಯಾವ ರೀತಿ ಮಾಡ್ತೀವಿ ಅಂತಂದ್ರೆ, ಭತ್ತ ಇರುತ್ತಲ್ವಾ, ಅಂದ್ರೆ ನಲ್ಲು ಅಂತಾರಲ್ವಾ, ಸೊ ಅದನ್ನ ಕುಟ್ಬಿಟ್ಟು ಅನ್ನ ಮಾಡಿಟ್ಬಿಟ್ಟು ಶುಕ್ರವಾರ ಬರ್ತೀವಿ. ಮತ್ತೆ ಶನಿವಾರ ಬೆಳಗ್ಗೆ ತಟ್ಟೆಗೆಲ್ಲ ಇಟ್ಬಿಟ್ಟು ದೇವ್ರ ಮುಕ್ಬಿಟ್ಟು ನಾವು ಊಟ ಮಾಡ್ಕೊಂಡು ಬರ್ತೀವಿ. ಅಂದ್ರೆ ನಾವು ದೇವ್ರ ಮುಕ್ತಿರಲ್ವಾ, ಸೊ ನಾವು ಮಾತ್ರ, ಮಕ್ಕಳು ಎಲ್ಲ ಬರಂಗಿಲ್ಲ. ನಮ್ಮ ಹುಡುಗರು ಬೇರೆ ಮನೆಯಲ್ಲೇ ಇದ್ರಲ್ವಾ, ಸೊ ಹಾಗಾಗಿ ನಾನು ಅವ್ರಿಗೆ ಅಂತ ಸ್ವಲ್ಪ ಪ್ರಸಾದ ಅಂತ ಎತ್ಕೊಂಡು ಬಂದಿದ್ದೆ, ಅನ್ನನೂ ಮತ್ತೆ ಮೊಸರು, ನನ್ನ ಚಿಕ್ಕ ಬೇಬಿಗೆ ಮತ್ತೆ ನನ್ನ ಸ್ಪೆಷಲ್ ಬೇಬಿಗೆ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಡೇ ಟು, ಅಂದರೆ ಶನಿವಾರದ ವ್ಲಾಗ್. ಸೊ ಶನಿವಾರ ರೈಸ್ ಮಾಡಲ್ಲ, ಬರೀ ಮುದ್ದೆ ಮಾಡಿಬಿಟ್ಟು ನುಗ್ಗೆ ಸೊಪ್ಪು ಸಾಂಬಾರು ಮಾಡ್ತೀವಿ ಅಷ್ಟೇನೆ. ಮಾಡಿಬಿಟ್ಟು ಶನಿವಾರ ಆರು ಗಂಟೆ ಒಳಗಡೆ ತಟ್ಟೆಗೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಅವತ್ತಷ್ಟೇ ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ. ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಭಾನುವಾರದ ವ್ಲಾಗ್ ಇದು. ಸೊ ನೋಡಿ ಫ್ರೆಂಡ್ಸ್, ಇದು ದೇವ್ರ ಮುಖಕ್ಕೆ ಅಂತ ಮಾಡಿರುವಂಥ ತಂಬಿಟ್ಟು. ಸೊ ಭಾನುವಾರ ನಾವು ಉಪವಾಸ ಇರಬೇಕು, ಊಟ ಎಲ್ಲ ಮಾಡೋಂಗಿಲ್ಲ. ಬೆಳಗ್ಗೆಯಿಂದ ನಾವು ದೇವ್ರ ಮುಖವರೆಗೂ ಉಪವಾಸ ಇರಬೇಕು ಫ್ರೆಂಡ್ಸ್. ಭಾನುವಾರನೇ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್. ಇದು ತಂಬಿಟ್ಟೆಲ್ಲ ಮಾಡಿಬಿಟ್ಟು ಮತ್ತೆ ಅಡುಗೆಗಳೆಲ್ಲ ಮಾಡಬೇಕಲ್ವಾ. ಅಡುಗೆ ಅಂದರೆ ಸಿಹಿ ಅಡುಗೆನೇ ಮಾಡೋದು. ಅಡುಗೆಗಳೆಲ್ಲ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗ್ಬಿಟ್ಟು ಆಮೇಲೆ ರೆಡಿ ಆಗಿಬಿಟ್ಟು ಬರಬೇಕು. ನೋಡಿ ಫ್ರೆಂಡ್ಸ್, ಇದು ಆಚೆ ಕಡೆ ದೇವ್ರ ಮುಕ್ತಾರಲ್ವಾ, ಅಲ್ಲಿ ಹಾಕಿರುವಂಥ ಎಡೆ ಇದು. ಕೆಲವು ಕಡೆ ಎಲ್ಲ ಹೊಸದೇವ್ರಿಗೆ ಅಂತ ಬೇರೆ ಮನೆ ಕಟ್ಟಿರ್ತಾರೆ. ಸೊ ನಮ್ಮ ಗುಂಪಲ್ಲಿ ಏನು ಅಂತಂದ್ರೆ, ಯಾರ ಒಂದೊಂದು ವರ್ಷ ಒಬ್ಬೊಬ್ರು ಹೊಸದೇವ್ರು ಮಾಡೋದು. ಯಾರ್ಯಾರು ಹೊಸದೇವ್ರು ಮಾಡ್ತಾರೋ ಅವ್ರ ಮನೆಯಲ್ಲಿ ನಾವು ದೇವ್ರು ಮುಕ್ಬಿಟ್ಟು ಬರೋದು. ಆ ಥರ ನಮ್ಮ ಗುಂಪಲ್ಲೆಲ್ಲ ಕೆಲಸಗಳೆಲ್ಲ ನಾವೇ ಎಲ್ಲ ಸೇರಿಕೊಂಡು ಕೆಲಸ ಮಾಡ್ತೀವಿ. ವರ್ಷಕ್ಕೊಂದ್ಸರಿ ನಮ್ಮ ಮನೆ ದೇವ್ರಿಗೆ ಮಾಡುವಂಥ ಪೂಜೆ ಇದು. ಸೊ ಭಾನುವಾರ ಬೆಳಗ್ಗೆ ಮನೆ ದೇವರಿಗೆಲ್ಲ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನಮ್ಮ ಕುಲದೇವರಿಗೆ ತುಂಬ ಶ್ರೇಷ್ಠವಾಗಿ ಮಾಡುವಂತಹ ಪೂಜೆ ಇದು. ನಾವಂತೂ ತುಂಬ ಪುಣ್ಯ ಮಾಡಿದೀವಿ ಅಂತ ಅನ್ಸುತ್ತೆ ಫ್ರೆಂಡ್ಸ್. ನಾವು ಯಾವ ಥರ ದೇವ್ರ ಮುಕ್ತೀವಿ ಅನ್ನೋದನ್ನ ತೋರಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಆಡ್ ಮಾಡ್ತೀನಿ ನೋಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thanks for watching friends.